ಒಂದು ಕತೆ ಹೇಳ್ತೀನಿ ನಿಮಗೆ ಸಣ್ಣದು. ಅಂದ್ರೆ ನೀವು ದಾನಮ್ಮ ದೇವಿ ಒಂದು ತಿಂಗಳ ಪರ್ಯಂತರವಾಗಿ ಪುರಾಣ ನಡೆದದ, ನೀವೆಲ್ಲ ದಾನಮ್ಮ ದೇವಿ ಆಕಿನ ಚರಿತ್ರೆ ನೀವೆಲ್ಲ ಕೇಳಿರಿ. ಆದ್ರೆ ದಾನಮ್ಮ ದೇವಿಯವ್ರು ಹೆಂಗಿದ್ರಪ್ಪ ಅಂದ್ರೆ, ಈಗ ಅವರು ದಾನಶೂರ ದಾನಮ್ಮ ತಾಯಿಗೆ ಹೆಸರು ಪಡ್ಕೊಂಡ್ರು. ಯಾಕೆ ಆಗ್ಯಪ್ಪ, ಯಾಕೆ ಹೆಸರು ಪಡ್ಕೊಂಡ್ರು ಅಂದ್ರೆ, ಅವ್ರು ಪ್ರತಿನಿತ್ಯವಾಗಿ ದಾಸೋಹ ಬಂದ ಭಕ್ತರಿಗೆ ದಾಸೋಹ ಮಾಡ್ತಿದ್ರು. ಅವ್ರು ಅಂತ ಎಷ್ಟು ಭಕ್ತರು ಬಂದ್ರು ಅವ್ರು ಹೆಂಗೆ ಕಳಿಸ್ತಿದ್ದಿಲ್ಲ. ಅವ್ರು ಯಾವಾಗ ಅವ್ರು ಹೊಸದ ಹೊಸದ ಬಂದವ್ರಿಗೆ ಒಂದೆರಡು ತುತ್ತನ್ನು ಅವ್ರು ಕೊಟ್ಟು ಕೊಟ್ಟು ಅವರು ಸಂತೃಪ್ತ ಮಾಡ್ತಿದ್ರು. ಅದಕ್ಕಾಗಿ ಅವರು ದಾನಶೂರ ದಾನಮ್ಮ ಅಂತಂದು ಹೆಸರು ಪಡ್ಕೊಂಡ್ರು. ನಿಮಗೊಂದು ಸಣ್ಣ ಕತೆ ಹೇಳ್ತೀನಿ. ಯಾಕಂದ್ರೆ ಈ ಊರಾಗ ಎಲ್ಲರೂ ಇದ್ದವ್ರದಿರಿ, ಎಲ್ಲ ದಾನ ಧರ್ಮ ಮಾಡ್ತೀರಿ. ಹಿಂಗೆ ಒಂದು ಊರೊಳಗೆ ಇಬ್ಬರು ಗಂಡ ಹೆಂಡತಿ ಇರ್ತಾರೆ. ಎಷ್ಟು ಜಿಪ್ಪನ್ ಇರ್ತಾರಪ್ಪ ಅಂತಂದ್ರೆ ಭಾಳ ಜಿಪ್ಪನ್ ಇರ್ತಾರೆ, ಭಾಳ ಜಿಪ್ಪನ್ ಇರ್ತಾರ. ಆ ಅವ್ರ ಮನೆಗೆ ಒಬ್ಬರು ಒಬ್ಬ ಭಿಕ್ಷಾ ಬೇಡಾಕ ಬರ್ತಾನ, ಒಬ್ಬ ಭಿಕ್ಷುಕ ಭಿಕ್ಷಾ ಬೇಡಾಕ ಬರ್ತಾನ. ಆ ಸಂದರ್ಭ ಒಳಗೆ ಅವ ಬಹುತಿ ಭಿಕ್ಷೆ ಅಂದಿ ಅಂದಾಗ ಅವ್ರಿಬ್ರು ಗಂಡ ಹೆಂಡತಿ ಅಂತಾರಂದ್ರ ನಾಳೆಗೆ ಬಾ, ಮತ್ತೆ ಅವ ಮರು ಮತ್ತೆ ನಾಳೆಗೆ ಬರ್ತಾನ, ಮತ್ತೆ ಅವಾಗ ಬಂದು ಕೇಳ್ತಾನ, ಅವಾಗ ಮತ್ತೆ ನಾಳೆಗೆ ಬಾ ನಾಳೆಗೆ ಬಾ ಅನ್ಕೋತ ಅವ್ರು ಒಂದು ಎರಡು ಒಂದು ಮೂರ್ನಾಲ್ಕು ತಿಂಗಳು ಹಂಗೆ ಆತತಿ. ಅವಾಗ ಭಿಕ್ಷುಕ ಏನು ಮಾಡ್ತಂದ್ರ, ಇವತ್ತು ಏನ್ರ ಮಾಡಿ ಇವ್ರ ಒಳಗೆ ಮನೆ ಒಳಗೆ ಒಂದು ಭಿಕ್ಷಾ ತೊಗೊಂಡೆ ಹೋಗ್ಬೇಕಂತ ಅವ ಮಾಡ್ತಾನ. ಅವಾಗ ಅವ ಮುಂಜಾನೆ ಹೊತ್ತು ಹೊಂಡಾಕ ಆರು ಗಂಟೆಗೆ ಅವ್ರ ಮನೆ ಒಂದು ಬಂದು ಕುಂದಿರ್ತಾನ. ಕೂತ ಹೇಳ್ತಾನ, ಭೌತಿ ಭಿಕ್ಷೆ ಅಂದಿ ಅಂದಾಗ ಅವ್ರ ಹತ್ತಾರ, ಇಲ್ಲ ನೀವು ನಾಳೆಗೆ ಬರ್ರಿ ಅಂದಾಗ ಅವ ತಾನ, ಇವತ್ತು ನಾನು ನಿಮ್ಮ ಮನೆಯೊಳಗೆ ಭಿಕ್ಷೆ ತೊಗೊಂಡೆ ಹೋಗವ ಅಂದಾಗ ಅವರಿಬ್ಬರು ಗಂಡ ಅಂತ ವಿಚಾರ ಮಾಡ್ತಾರಂದ್ರ, ನಾವೇ ಅಡಿಗೆ ಮಾಡ್ಲಿಕ್ಕೆ ನೀವು ಎಲ್ಲಿ ಭಿಕ್ಷೆ ತೊಗೊಂಡು ಹೋಗ್ತಾನ ಅಂದ ಅವ್ರು ಅಡಿಗೆ ಮಾಡಂಗಿಲ್ಲ. ಗಂಡ ಇದ್ದಾವ ಮುಂಜಾನೆ ಹೊಲಕ್ಕೆ ಹೋಗಂಗ ಇರ್ತಾನ, ನಾವು ನೀರು ಕುಡೋದು ಪರಾಣಿ ಹೊಲಕ್ಕೆ ಹೋತತಿ. ಹ್ಯಾಂತಿದ್ದಕ್ಕೆ ಆಕೆ ನೀರು ಕುಡ್ದ ಮನ್ಯಾಗ ಕುಂದಿರ್ತಾಳ. ನೋಡೋ ನೀವು ಎಲ್ಲಿ ತಕಾರ ಕುಂದಿರ್ತಾ ಅಂತ ನೋಡ್ತಾರ ಅವ್ರ. ಅವ ಸಂಜೆ ಐದು ಆರು ಆದ್ರೂ ನಾವು ಹಂಗೆ ಅಲ್ಲೇ ಕುಂದಿರ್ತಾನ, ಅವ ಅಳಿಗಾಡಂಗಿಲ್ಲ. ಅವ್ರು ಊಟ ಮಾಡ್ರೆ ನನಗೆ ಸಿಗತೈತಿ, ಅವ್ರು ಅಡಿಗೆ ಮಾಡಿದ್ರೆ ನನಗೆ ಭಿಕ್ಷಾ ಕೊಡಬೇಕಾಗತ್ತೆ ಅಂದ ಅವ ಅಲ್ಲೇ ಕುಂದಿರ್ತಾನ. ಅವಾಗ ನೀವೆಲ್ಲ ಹೆಣ್ಮಕ್ಳಿಗೆ ಗೊತ್ತೈತಿ, ಅವಾಜ್ ಆಗ್ಲಾರ್ದ ಅಡಿಗೆ ಮಾಡೋದು ಅದಾವ. ಯಾವ್ದು ಅಡಿಗೆ ಹೇಳ್ರಿ ನೋಡ, ಸುರ್ರು ಅನ್ನಂಗಿಲ್ಲ, ಏನೂ ಅನ್ನಂಗಿಲ್ಲ, ಶಿವಂಗೆ. ಅವ್ರಿಬ್ರು ಏನು ಮಾಡ್ತಂದ್ರ, ಸಾಯಂಕಾಲ ಗಂಡ ಮನೆಗೆ ಬಂದಾಗ ಹೊಟ್ಟೆ ಹೊಸ್ದಿರ್ತೈತಿ, ಏನ್ರ ಒಂದು ಅಡಿಗೆ ಮಾಡಂದಾಗ ಅಕ್ಕಿ ಏನು ಮಾಡ್ತಾಳಂದ್ರ, ನಾ ಇಲ್ಲೇ ಹೊರಗೆ ಹೋಗಿ ಬರ್ತೀನಿ ಅಂತಂದು ಮುಂದಿನ ಬಾಕಳಿ ಹೋಗಿ ಹಿಂದಿನ ಬಾಕಳಿ ಒಳಗೆ ಮನ್ಯಾಗ ಬರ್ತಾಳೆ. ಮನ್ಯಾಗ ಬಂದು ಶ್ವ ನೀರು ಕಾಸಿ ಒಂದು ಶಾವ್ಗೆ ಮಾಡ್ತಾಳೆ. ಶಾವ್ಗೆ ಮಾಡಿ ತಿನ್ಬೇಕತ್ತಾಳ. ಆದ್ರೆ ತಿನ್ಬೇಕತ್ತಾಳ. ಅವಾಗ ಅವ ಭಿಕ್ಷುಕ್ ಮತ್ತೆ ಭಿಕ್ಷುಕನ ವಿಚ ಇದು ಆತತಿ. ಅವ ಭಿಕ್ಷ ಆಕಿ ಸುತ್ತ ಹೊಡೆದು ಮನ್ಯಾಗ ಬರೋಟಾಗ ಭಿಕ್ಷುಕ ಏನು ಮಾಡ್ತಾನ, ಹೊರಗೆ ಹೊರಗೆ ಹೋಗಿದವ ಒಳಗೆ ಬಂದು ಕೂತಿರ್ತಾನ ಪಡ್ಶಾಲ್ಯಾಗ. ಅವಾಗ ಅವ್ರಿಗೆ ಚಿಂತೆ ಹಿಡಿದೈತಿ, ಈಗ ನಾವು ಹೊರಗೆ ಅಡಿಗೆ ಮನ್ಯಾಗ ಹೊರಗೆ ತಂದು ತಿಂದೇವಂದ್ರೆ ಅವಂಗೂ ಕೊಡ್ಬೇಕಾಗತ್ತಿ. ಅದಕ್ಕೆ ಅವ್ರು ರಾತ್ರಿ ಮಕ್ಕಳನ್ನ ಇಬ್ಬರು ಕೂಡಿ ತಿನ್ನೋಣ ಅಂತಂದು ಅವ್ರು ಏನು ಮಾಡ್ತಾರಂದ್ರೆ ಮ ಅಲ್ಲೇ ಒಲಿ ಮ್ಯಾಗೆ ಶಾವ್ಗೆ ಇಟ್ಟು ಬಿಡ್ತಾರೆ. ಇಟ್ಟು ಒಬ್ಬರೊಬ್ಬರು ಮುತ್ತಿ ನೋಡ್ಕೋತ ಕುಂದಿರ್ತಾರ, ಅವನು ಕುಂದಿರ್ತಾನ.
ರಾತ್ರಿ ಅವಾಗ ಜರ ಸುಮ್ಮ ನಿದ್ದೆ ಬಂದಂಗೆ ಆಗುತ್ತೆ, ಮಕ್ಕೋತಾನ. ನಿದ್ದೆ ಬಂದಂಗೆ ಮಾಡಿ ಮಾಡ್ತಾನ. ಅವ್ರಿಬ್ರು ಎದ್ದು ಲೈಟ್ ಹೋಗ್ತಾವ ರಾತ್ರಿ. ಎದ್ದು ಹೋಗಿ ಅವ್ರು ಏನು ಮಾಡ್ತಾರಂದ್ರೆ ಅಡಿಗೆ ಮನ್ಯಾಗ ಹೋಗಿ ಈಗ ಅವ್ನು ಮಕ್ಕೊಂದಾನ, ಭಿಕ್ಷು ಮಕ್ಕೊಂದಾನ, ನಾವು ಇಬ್ಬರು ಶಂಗಿ ತಿನ್ನೊಂದಾಗ ಹೋಗಿ ಅದು ಬೋಗಣಿ ತೆಗಿತಾರ. ತೆಗೆದು ಏನೇನು ಕೈ ಹಾಕೋರು ಅಂತಾರ, ಲೈಟ್ ಹೋಗಿಬಿಡ್ತಾವ ಒಮ್ಮೆ. ಲೈಟ್ ಹೋಗೋಣ ಅವ್ರು ಆ ಕಡೆ ಈ ಕಡೆ ಇದು ಮಾಡ್ತಾರ, ಮತ್ತೆ ಮುಚ್ಚಿಟ್ಟು ಹೊರಗೆ ಬರ್ತಾರ. ಹೊರಗೆ ಬಂದು ಅವರು ಮಕ್ಕೊಂದಂಗೆ ಮಾಡಿ ಮಾಡ್ತಾರ. ಅವಾಗ ಇವ್ ಭಿಕ್ಷುಕೆಲ್ಲ ನೋಡಿರ್ತಾನ, ಏನಂದ್ರೆ ಅವ್ರು ಶಾಂಗಿ ಅವರೆಲ್ಲ ಒಳಗೆ ಹೋಗಿ ನೋಡಿರ್ತಾನ, ಅವ್ನು ಶಾಂಗಿ ಮಾಡಿದ ಅವ್ರು ತಿನ್ನೋದೆಲ್ಲ ನೋಡಿರ್ತಾನ. ಅವ ಏನು ಮಾಡ್ತಾನ, ಇವ್ರು ನಿದ್ದೆ ಇವ್ರು ನಿದ್ದೆ ಹತ್ತಿದ್ ನೋಡಿ ಅವ್ನು ಸಾವಕಾಶ ಹೋಗಿ ಅಡಿಗೆ ಮನ್ಯಾಗ ಹೋಗಿ ಶಾಂಗಿ ತಿಂದ ಅದ್ರೊಳಗೆ ಏನು ಮಾಡ್ತಾನಂದ್ರೆ ಆಕಳ ಸಗಣಿ ಇಟ್ಟು ಮುಚ್ಚಿ ಮನ್ಯಾಗ ಹೊರಗೆ ಬಂದು ಮಕ್ಕೊಂಡ್ಬಿಡ್ತಾನ ಅವ್ನು. ಅವ ಮೊಕ ಅವ ಮಕ್ಕೊಂದು ಗುರ್ಕಿ ಹೊಡಿದ ಅವಾಜಕ್ಕೆ ಅವ್ರಿಬ್ರು ಗಂಡ ಹೆಂಡತಿಗೆ ಎಚ್ಚರ ಆತತಿ. ಎಚ್ಚರಾಗನ ಅವ್ರ ಏನು ಮಾಡ್ತಾರ, ಭಿಕ್ಷುಕ್ ಮುಖನಾನ ಹೋಗಿ ನಾವು ಶಾಂಗಿ ತಿನ್ನತ್ತಂದ ಕತ್ತಲ್ದಾಗೆ ಹೋತಾವ ಎಡ್ಡು ಎಡ್ಡು ಹೋಗಿ ಇದ್ರ ಬದ್ರ ಕುಂದಿರ್ತಾವ. ಕೂತ ಅವ್ರು ಹಳಿದ ವಿಚಾರ ಮಾಡ್ತಾರ, ನಾವು ಲಗ್ಗಾಗನ ನಾನು ನಿನಗೆ ತಿನ್ನಿಸ್ತಿದ್ನಿ, ನೀನು ನನಗೆ ತಿನ್ನಿಸ್ತಿದ್ನಿ ಅಂತಂದು ಅವ್ರು ವಿಚಾರ ಮಾಡ್ತಾರೆ. ಈಗೂ ಹಂಗೆ ಮಾಡಿದ್ರೆ ಹೆಂಗೆ ಆಗೈತಪ್ಪ ಅಂತಂದು ಅವ್ರು ವಿಚಾರ ಮಾಡಿ ಆ ಭೋಗಾನಿ ಒಳಗೆ ಕೈ ಹಾಕ್ತಾರ. ಕೈ ಹಾಕನ ಅದು ಏನಾಗ್ಬಿಡ್ತಂದ್ರೆ ಮೆತ್ತ ಮೆತ್ತಗತ್ತಾನ. ಅವ್ರು ವಿಚಾರ ಮಾಡ್ತಾರೆ, ಇದೇನು ಮೆತ್ತಗೈತಿ, ಏ ಇಲ್ಲ ಗಪ್ರ ಅದು ಶಾಂಗಿನ ಐತಿ, ಅದು ಮೆತ್ತಗಾಗೈತಿ ಅಂದ್ ಆಕಿ ಹೆಣ್ಮಗಳತ್ತಾಳ. ಅಂದ್ ಇಬ್ಬರು ತೆಗೆದು ಅವ ಆಕಿಗೆ ತಿನ್ನಿಸ್ತಾನ, ಈಕಿಗೆ ತಿನ್ನಿಸ್ತಾನ. ತಿನ್ಸುಟ್ಗೆ ಲೈಟ್ ಬಂದೇ ಬಿಡ್ತೈತಿ. ಲೈಟ್ ಬರ್ನ ಅದು ಏನು ಸಗಣಿ ಇರ್ತದೆ ಅಂದ್ರೆ ಹೇಳೋ ತಾತ್ಪರ್ಯ ಏನೈತಿ, ನಾವು ಒಂದು ಎರಡು ರೂಪಾಯಿ ದುಡ್ದೀವಿ ಅಂದ್ರೆ ಅದ್ರೊಳಗೆ ನೂರು ರೂಪಾಯಿ ದುಡಿದ್ರೆ ಒಂದು ಎರಡು ರೂಪಾಯಿ ನಾವು ದಾನ ಧರ್ಮ ಮಾಡ್ಬೇಕು. ದಾನ ಧರ್ಮ ನಾವು ಎಷ್ಟು ಮಾಡ್ತೀವಿ ಒಟ್ಟು ನಮ್ಗೆ ಒಳ್ಳೇದಾತತಿ. ಈಗ ದಾನಮ್ಮ ದೇವಿ ಏನು ನೀವು ಅನಂತಪುರದವ್ರು ಗುಡ್ಡಾಪುರಕ್ಕೆ ಎಲ್ಲರೂ ಬಂದಿರಿ, ಎಲ್ಲರೂ ಬಂದಿರಿ. ಅಮ್ಮನ್ ನೋಡ್ರಿ ನೀವು ಅಲ್ಲಿ ಬಂದಾಗ ಪ್ರತಿಯೊಬ್ಬರಿಗೆ ಊಟ ಮಾಡ್ಲಾರ ಯಾರಿಗೆ ಕಳ್ಸಂಗಿಲ್ಲ, ದೊಡ್ಡ ದಾಸೋಹ ಐತಿ. ಅದಕ್ಕಾಗಿ ನೀವು ಯಾವ ಎಲ್ಲರೂ ದಾನ ಧರ್ಮ ಮಾಡ ಮಾಡಿದ್ರಂದ್ರೆ ನಿಮಗೆ ತಾಯಿ ದಾನಮ್ಮ ದೇವಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಪರಮ.